ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಕಟ್ತಾರೆ ಶರಾವತಿ ನದಿಗೆ. ಆವಾಗ ನೂರೈವತ್ತಕ್ಕೂ ಹೆಚ್ಚು ಹಳ್ಳಿ ನೀರಲ್ಲಿ ಮುಳುಗಡೆ ಆಗ್ಬಿಡತ್ತೆ. ಅವಾಗ ಸರ್ಕಾರದವ್ರು ಏನು ಮಾಡ್ತಾರೆ, ಒಂದೊಂದು ಹಳ್ಳಿಯವ್ರನ್ನ ಒಂದೊಂದು ಕಡೆ ಕಳಿಸ್ಬಿಡ್ತಾರೆ. ಹಾಗೆ ವಲಸೆ ಬಂದಂಥ ನೂರಕ್ಕೂ ಹೆಚ್ಚು ಕುಟುಂಬ ಶೆಟ್ಟಿಹಳ್ಳಿ ಅಭಯಾರಣ್ಯದಲ್ಲಿ ವಾಸವಾಗ್ತಾರೆ. ಈ ಅಭಯಾರಣ್ಯ ಇರೋದು ಶಿವಮೊಗ್ಗದಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ. ಈ ಊರಿಗೆ ಯಾವುದೇ ರೀತಿಯಂಥ ಫೆಸಿಲಿಟಿ ಇಲ್ಲ, ರೋಡ್ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ. ಇಂಥ ಊರಲ್ಲಿ ಇವರು ಅರವತ್ತು ವರ್ಷದಿಂದ ವಾಸವಾಗಿದ್ದಾರೆ. ಈಗ ಒಂದು ಎರಡು ವರ್ಷ ಆಯಿತು ಕರೆಂಟ್ ಮಾಡಿದ್ದಾರೆ, ಅಂಡರ್ ಪಾಸ್ ಮಾಡಿ. ಇಷ್ಟು ವರ್ಷ ಇವರು ಕತ್ಲಲ್ಲೇ ಇದ್ದರು, ಅಂದರೆ ಸೋಲಾರ್ ಯೂಸ್ ಮಾಡ್ಕೊಂಡೇ ಇದ್ದರು. ಸೋಲಾರ್ ಅಂದರೆ ನಿಮಗೆ ಗೊತ್ತು ಮಳೆಗಾಲದಲ್ಲಿ ಯಾವ ರೀತಿ ಸಿಗತ್ತೆ ಅಂತೇಳಿ. ಅದು ಬೇರೆ, ಅದು ಅಭಯಾರಣ್ಯ. ಇವರಿಗೇನಾದ್ರು ಎಮರ್ಜೆನ್ಸಿ ಆಯಿತು, ಹೆಲ್ತ್ ಇಶ್ಯೂ ಆಯಿತು ಅಂದರೆ ಇವ್ರು ಶಿವಮೊಗ್ಗನೇ ಬರಬೇಕು. ಶಿವಮೊಗ್ಗ ಬರಬೇಕಂದ್ರೆ ರೋಡ್ ವ್ಯವಸ್ಥೆನೂ ಸರಿ ಇಲ್ಲ, ಬಸ್ಸು ಫೆಸಿಲಿಟಿನೂ ಇಲ್ಲ, ಯಾವುದೇ ರೀತಿ ಫೆಸಿಲಿಟಿನೂ ಇಲ್ಲ. ಇಂಥ ಊರಲ್ಲಿ ಈಗ ಒಂದು ಆರು ವರ್ಷದಿಂದ ರಜನಿ ಮಂಜುನಾಥ್ ಅಂತ ನರ್ಸ್ ಒಬ್ಬರು ಕಿಡದುಂಬಿ ಮುಂಡಪ್ಪ ಅವ್ರ ಮನೆಗೆ ಸೊಸೆಯಾಗಿ ಬರ್ತಾರೆ. ಇವ್ರು ಯಾವುದೇ ರೀತಿ ಫೀಸ್ ತಗೊಳ್ಳದೆ ಅಲ್ಲಿನ ಹಳ್ಳಿ ಜನಕ್ಕೆ ಮೆಡಿಸಿನ್ ಎಲ್ಲ ಕೊಡ್ತಾ ಇದ್ದಾರೆ ಫ್ರೀಯಾಗಿ. ಈ ವಿಷಯನ ಅಲ್ಲಿನ ಜನಗಳ ಹತ್ರನೇ ಕೇಳೋಣ.
ನಮ್ಮೂರು ಶೆಟ್ಟಿಹಳ್ಳಿ ಮತ್ತು ಚಿತ್ರ ಶೆಟ್ಟಿಹಳ್ಳಿ ಅಂದರೆ ಎರಡು ಕುಗ್ರಾಮಗಳು. ಶಿವಮೊಗ್ಗ ಸಿಟಿಯಿಂದ ಇಪ್ಪತ್ತು ಕಿಲೋಮೀಟ್ರು ದೂರದಲ್ಲಿರ್ತಕ್ಕಂಥ ಊರು. ಈ ಊರಿಂದ ನಾವು ಶಿವಮೊಗ್ಗಕ್ಕೆ ಹೋಗ್ಬೇಕಂದ್ರೆ ಒಂದು ರಸ್ತೆ ಇಲ್ಲ. ಅಂಥ ಒಂದು ಊರಲ್ಲಿ ನಾವು ಸುಮಾರು ಒಂದು ಅರುವತ್ತು ವರ್ಷದಿಂದ ಜೀವನ ನಡೆಸ್ತಾ ಇದ್ದೀವಿ. ಅಂದರೆ ನಾವು ಹಿಂದೆ ಶರಾವತಿ ಬ್ಯಾಕ್ವಾಟ್ರಿಂದ ಇಲ್ಲಿ ಬಂದು ನೆಲೆಸಿರೋ ಜನ ನಮ್ಮದು. ಇಲ್ಲಿ ಒಂದು ನೂರು ಕುಟುಂಬಗಳಿದ್ದಾವೆ. ಒಂದು ಅರುವತ್ತು ವರ್ಷದಿಂದ ಆ ಕುಟುಂಬಗಳು ಇಲ್ಲಿ ನೆಲೆಸ್ಕೊಂಡು ಬಂದಿದ್ದೀವಿ ನಾವು. ನಮಗೆ ಏನೇ ಒಂದು ಹಾಸ್ಪಿಟ್ಲಿಂದ ಇರ್ಬೋದು, ಏನೇ ಒಂದು ವಿಷಯಕ್ಕಿರ್ಬೋದು, ಸಿಟಿಗೆ ಹೋಗ್ತಕ್ಕಂಥದ್ದು ಅಥವಾ ದಿನಸಿ ತರ್ತಕ್ಕಂಥ ಎಲ್ಲದೂ ನಾವು ಶಿವಮೊಗ್ಗನೇ ಹೋಗ್ಬೇಕು. ಅಂದರೆ ಆ ಒಂದು ರಸ್ತೆ ಅಂದರೆ ಮಣ್ಣು ರಸ್ತೆ, ಜಲ್ಲಿ ಜೊತೆಗೆ ಮೆಟ್ಲಿಂಗ್ ಆಗಿರೋದು ಮಣ್ಣು ರಸ್ತೆ. ಮಳೆಗಾಲದಲ್ಲಂತೂ ಓಡಾಡಲಿಕ್ಕಾಗಲ್ಲ, ಅಷ್ಟು ಹೊಂಡ ಗುಂಡಿಗಳು ಬಿದ್ಕೊಂಡಿರ್ತ ಆಗಿರ್ತದೆ ರಸ್ತೆಗಳಲ್ಲಿ. ತುಂಬ ಕಷ್ಟ ಆಗುತ್ತೆ ಓಡಾಡೋದು. ಅಂಥ ಒಂದು ಊರಲ್ಲಿ ಅವರು ನರ್ಸಿಂಗು ಮಾಡ್ಕೊಂಡಿರ್ ಮಾಡ್ಕೊಂಡಿರ್ತಕ್ಕಂಥವ್ರು ಇವಾಗಿ ನಮ್ಮೂರಲ್ಲಿ ನೆಲೆಸಿದ್ದಾರೆ. ಅವರು ನಾವು ಏನು ಸಿಟಿಗಳಿಗೆ ಹೋಗಿ ಡಾಕ್ಟ್ರ್ ಹತ್ರ ಪ್ರಿಸ್ಕ್ರಿಪ್ಷನ್ ಏನು ಬರ್ಸ್ಕೊಂಡು ಬರ್ತೀವಿ ಅಥವಾ ಇಂಜೆಕ್ಷನ್ ಯಾವ್ದಾರು ಎಮರ್ಜೆನ್ಸಿ ಇದ್ದರೆ ಅವ್ರ ಹತ್ರ ಅನುಭವ ಇರೋದನ್ನು ಅವ್ರ ಹತ್ರ ತಗೊಳ್ತಾ ಇದ್ದೀವಿ. ಅವರು ಅದನ್ನು ಮಾಡ್ತಿದ್ದಾರೆ ಪರ ಮನಸ್ಪೂರ್ವಕವಾಗಿ. ಜೊತೆಗೆ ಅವರು ಅದು ಮಾಡ್ತಿರೋದು ನಮ್ಮ ಊರಿಗೆ ಒಂದು ತುಂಬಾ ಹೆಲ್ಪ್ ಆಗಿದೆ ನಮ್ಗೆ ಜನಗಳಿಗೆ. ಅವ್ರು ಇಲ್ಲದೇ ಇದ್ದಿದ್ದರೆ, ಉದಾಹರಣೆಗೆ ಹೇಳ್ಬೇಕಂದ್ರೆ ನನ್ನ ಮಗನಿಗೆ ಒಂದು ತುಂಬ ಮೆಡಿಕಲಿಂದು ಪ್ರಾಬ್ಲಮ್ ಆಗಿತ್ತು. ಅಂದರೆ ಕಾಲಿಗೆ ಗ್ಲಾಸ್ ಚುಚ್ಕೊಂಡ್ಬಿಟ್ಟು ತುಂಬ ಸೀರಿಯಸ್ ಇಂಜುರಿ ಆಗ್ಬಿಟ್ಟಿತ್ತು ಅದು. ಎನ್ ಎಚ್ ಅಲ್ಲಿ ನಾರಾಯಣಪುರದಲ್ಲಿ ಆಪ್ರೇಷನ್ ಮಾಡಿಸಿದ್ದೆ. ಜೊತೆಗೆ ಡೈಲಿ ಡ್ರೆಸ್ಸಿಂಗ್ ಇತ್ತು ಎರಡು ಟೈಮು. ಜೊತೆಗೆ ಮೆಡಿಸನ್ ಎಲ್ಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಹೇಳಿದರು. ನಾವು ಇಲ್ಲಿಂದ ಅಲ್ಲಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಕ್ಕಂಥದ್ರೆ ಒಂದು ದಿನಕ್ಕೆ ಹೆಚ್ಚು ಕಡಿಮೆ ಅಂದರೆ ನಾವು ವೆಹಿಕಲ್ ಮಾಡ್ಸ್ಕೊಂಡು ಹೋಗೋದಾದರೂ ಸ್ವಂತ ಅಥವಾ ಬಾಡಿಗೆನ ಮಾಡ್ಸ್ಕೊಂಡು ಐದು ಆರು ಸಾವಿರ ಖರ್ಚು ಬರ್ತಿತ್ತು. ಪ್ಲಸ್ ಹಾಸ್ಪಿಟ್ಲ್ ಚ ಏನು ಖರ್ಚು ಬರ್ತಿತ್ತು, ಜೊತೆಗೆ ಒಂದು ಹತ್ತು ಸಾವಿರ ಆಗ್ತಿತ್ತು ಒಂದು ದಿನಕ್ಕೆ. ಅಂಥ ಒಂದು ಸನ್ನಿವೇಶದಲ್ಲಿ ಕೂಡ ನಮಗೆ ಡೈಲಿ ಬೆಳಗ್ಗೆ ಮತ್ತು ಸಂಜೆ ಬ ನಮ್ಮ ಮನೆಗೆ ಇಲ್ಲೇ ಇರೋದ್ರಿಂದ, ಊರಲ್ಲೇ ಇರೋದ್ರಿಂದ ಅವ್ರು ಬಂದು ನಮಗೆ ಸರ್ವಿಸ್ ಕೊಟ್ಟಿದ್ದಾರೆ ಫ್ರೀಯಾಗಿ. ಅಷ್ಟು ಒಂದು ಐದಾರು ವರ್ಷ ಆಯಿತು ಇದು ಮಾಡ್ಕೊಂಡು ಹೋಗ್ತಾವರು.
ಅಲ್ಲಿಂದನೂ ತುಂಬ ಊರಿನ ಜನಗಳಿಗೆ ತುಂಬ ಹೆಲ್ಪ್ ಆಗಿದೆ ಅದು.
ನನ್ನ ಹೆಸರು ಈಶ್ವರ ಅಂತ, ಚಿತ್ರಶೆಟ್ಟಿಹಳ್ಳಿ ಗ್ರಾಮ, ಶಿವಮೊಗ್ಗದಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಇದೇ ಹೋದ ತಿಂಗಳು ಏಪ್ರಿಲ್ ಒಂದನೇ ತಾರೀಕು ನಮ್ಮ ಅಮ್ಮಗೆ ಹುಷಾರಿರಲಿಲ್ಲ, ಬ್ರೈನ್ ಸ್ಟ್ರೋಕ್ ಆಗಿ ಬೆಂಗಳೂರು ನಿಮಾನ್ಸ್ ಹಾಸ್ಪಿಟ್ಲಿಗೆ ಕರ್ಕೋದ್ವಿ. ಅಲ್ಲಿ ಇಪ್ಪತ್ತೆರಡು ದಿನ ಟ್ರೀಟ್ಮೆಂಟ್ ಮಾಡಿದ್ರು. ಆಮೇಲೆ ಇಲ್ಲಿ ಬೆಡ್ ರೆಸ್ಟೇ ಆಯಿತು. ಬೆಡ್ ರೆಸ್ಟ್ ಆದಮೇಲೆ ಅದು ಮೈಯೆಲ್ಲ ಸ್ವಲ್ಪ ಗಾಯ ಆಗಕ್ಕೆ ಶುರುವಾಯಿತು. ಆಮೇಲೆ ವಾಟರ್ ಬೆಡ್ ತಂದು ಹಾಕಿದ್ವಿ. ತಂದು ಹಾಕಿದ ಮೇಲೆ ಮತ್ತೆ ಡ್ರೆಸ್ಸಿಂಗಿಗೆ ಅಂತ ನಮ್ಮೂರಿನವರೇ ರಜನಿ ಮೇಡಮ್ ಅಂತ ಇದ್ದರು. ಅವರು ಭಾರಿ ಶ್ರಮ ಪಟ್ಟರು ಪಾಪ, ಸುಮ್ಮನೆ ಹೇಳೋದಲ್ಲ. ಡೈಲಿ ಬಂದು ಬೆಳಿಗ್ಗೆ ಸಂಜೆ ಡ್ರೆಸ್ಸಿಂಗ್ ಮಾಡಿಬಿಟ್ಟು ಮೆಡಿಷನೆಲ್ಲ ಹಾಕಿ ಡ್ರೆಸ್ಸಿಂಗ್ ಮಾಡಿ ಎಲ್ಲ ಇಲ್ಲೇ ಬಂದು ಫ್ರೀಯಾಗಿ ಮಾಡೋರು. ನಾವು ಮತ್ತೆ ಕರ್ಕೋಬೇಕು ಅಂದರೆ ಶಿವಮೊಗ್ಗಕ್ಕೆ ಇಪ್ಪತ್ತು ಕಿಲೋಮೀಟ್ರ್ ದೂರ ಆಗ್ತಿತ್ತು. ಒಂದು ಎರಡು ತಿಂಗಳು ಬೆಡ್ ರೆಸ್ಟಲ್ಲೇ ಇದ್ದರು. ಭಾರಿ ಮೆಡಿಷನೆಲ್ಲ ಅವರೇ ಇದು ಮಾಡಿ ಬೆಳಿಗ್ಗೆ ಸಂಜೆ ಬಂದು ಡ್ರೆಸ್ಸಿಂಗ್ ಎಲ್ಲ ಮಾಡಿಬಿಟ್ಟು ಬಿ ಪಿ ಶುಗರೆಲ್ಲ ಚೆಕ್ ಮಾಡೋರು. ಬಿ ಪಿ ಒಂದಿತ್ತು, ಶುಗರ್ ಏನು ಇರಲಿಲ್ಲ.
ನನ್ನ ಹೆಸರು ಯಶೋಧ ಅಂತ. ನನಗೂ ನಾನು ಹಾರ್ಟ್ ಪೇಷಂಟ್. ನಾವು ಇದು ನಾರಾಯಣ ಹೃದಯಾಲಯಕ್ಕೆ ಹೋಗಿ ಆ್ಯಂಜಿಯೋಗ್ರಾಮ್ ಮಾಡಿಸಿದ್ವಿ. ಆವಾಗಿಂದನೂ ನನಗೊಂಥರ ಈ ಹೊಟ್ಟೆ ಇದಾಗೋದು ಆ ಥರ ಎಲ್ಲ ಪ್ರಾಬ್ಲಮ್ ಇತ್ತು. ನಾವು ನಾರಾಯಣ ಹೃದಯಾಲಯಕ್ಕೆ ಹೋಗಿ ಯಾವಾಗಲೂ ತೋರಿಸ್ಕೊಂಡು ಮೆಡಿಸಿನ್ ಎಲ್ಲ ತಗೊಂಡು ಬರ್ತಾಯಿದ್ದೆ. ಆವಾಗ ಇಲ್ಲಿ ರಜನಿ ಮೇಡಮ್ ಅಂತ ಇದ್ದರು ನಮ್ಮೂರಲ್ಲೇ. ಅವ್ರ ಹತ್ರ ಬಂದು ನಾನು ಆ ರಿಪೋರ್ಟೆಲ್ಲ ತೋರಿಸಿ ಅವ್ರ ಹತ್ರ ಕೇಳ್ತಿದ್ದೆ, ನನಗೆ ಬಿ ಪಿ ಮತ್ತು ಇದು ಕೊಲೆಸ್ಟ್ರಾಲ್ ಇದೆ ಅಂತ ಹೇಳಿ ಅವರೆಲ್ಲ ಮಾತ್ರೆ ಎಲ್ಲ ಕೊಟ್ಟಿದ್ದರು. ಅದರಿಂದ ನನಗೇನು ಕಡಿಮೆ ಆಗಿರಲ್ಲ. ಆದರೂ ನೋಡೋಣ ಅಂಥೇಳಿ ಅದನ್ನೆಲ್ಲ ತಗೊಬಂದು ರಜನಿ ಮೇಡಮ್ನ ಹತ್ರ ತೋರಿಸ್ದೆ. ಅವರು ಅಡ್ಡಿಲ್ಲ, ಇದನ್ನ ತಗೊತ ಇರಿ, ಏನು ತೊಂದರೆ ಇಲ್ಲ, ಇದನ್ನೆಲ್ಲ ಬಿಡಬೇಡಿ, ನೀವು ಯಾವಾಗಲೂ ತಗೊತ ಇರಿ ಅಂಥೇಳಿ ನಂಗೆ ಹೇಳಿದರು. ಮೂರು ದಿನಕ್ಕೊಮ್ಮೆ ಆವಾಗ ಇವಾಗ ಬಂದು ಅವ್ರ ಹತ್ರ ಬಂದು ಮತ್ತು ಬಿ ಪಿನ ಶುಗರು ಎಲ್ಲ ಟೆಸ್ಟ್ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ತುಂಬಾ ನಮಗೆಲ್ಲ ಈ ಊರಾಗಿದ್ದು ತುಂಬಾ ಎಲ್ಲರಿಗೂ ಸುಮಾರು ಎಲ್ಲರಿಗೂ ಹೆಲ್ಪ್ ಆಗಿದೆ ಅವರಿಂದ. ತುಂಬ ಚೆನ್ನಾಗಿ ನಾವೆಲ್ಲ ಬಂದು ಕೇಳಿದ್ರೆ ಮಾಡಿದ್ರೆ ಮನೆಗೆ ಬನ್ನಿ ಅಂದರೂ ಅವರೇನು ನಮಗೇನು ತೊಂದರೆ ಇಲ್ಲ ಅಂತ ಹೇಳಲ್ಲ.
ಮತ್ತು ಬೇರೆ ಯಾರು
ಬಂದು ಕರ್ಕೊಂಡು ಹೋದ್ರು ಬರ್ತಾರೆ, ಕ ನಮ್ಮ ಮನೆಗೆಲ್ಲ ಬಂದು ಇದು ಮಾಡ್ತಾರೆ. ಅವರಿಂದ ನಮ್ಗೆ ಒಳ್ಳೆ ತುಂಬ ಹೆಲ್ಪ್ ಆಗಿದೆ. ನಾವು ಶಿವಮೊಗ್ಗಕ್ಕೆಲ್ಲ ಹೋಗ್ಬೇಕಂದ್ರೆ ನಮ್ಗೆ ತುಂಬ ದೂರ ಆಗುತ್ತೆ, ಈ ರೋಡಲ್ಲೆಲ್ಲ ಹೋಗೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಅವರೊಬ್ರು ಇದ್ದಾರೆ ಅಂದರೆ ನಮ್ಗೆ ತುಂಬ ಒಂಥರ ಊರಲ್ಲಿ ಒಂದು ಹೆಲ್ಪ್ ಆಗಿದೆ ನಮಗೆ.
ನನಗೆ ಬಿ ಪಿ ಶುಗರ್ ಇರೋದ್ರಿಂದ ನಾನು ಶಿವಮೊಗ್ಗಕ್ಕೆ ಹೋಗೇ ಚೆಕ್ ಮಾಡಿಸ್ಬೇಕಾಗಿತ್ತು. ಅದರಿಂದ ಇವ್ರು ಇರೋದ್ರಿಂದ ಇಲ್ಲಿ ಹೆಲ್ಪ್ ಆಗೈತೆ ನಮ್ಗೆ ತುಂಬಾ. ಅವ್ರಿಗೆ ನಾನು ಬಿ ಪಿ ಎರಡು ದಿನಕ್ಕೆ ಒಂದು ಸರಿ ಚೆಕ್ ಮಾಡಿಸ್ಬೇಕಿತ್ತು. ಶಿವಮೊಗ್ಗ ಹೋಗೋದು ಅಂದ್ರೆ ನಮಗೇನು ಬಸ್ ಇಲ್ಲ, ಏನಿಲ್ಲ, ಭಾಳ ದೂರ.
ಅದಕ್ಕಾಗೆ ಇಲ್ಲಿಗೆ ಬಂದು ಚೆಕ್ ಮಾಡ್ಸ್ಕೊತ ಇದ್ದೀನಿ. ಭಾಳ ಹೆಲ್ಪ್ ಆಗೈತೆ ನಮಗೆ.
ಶಿವಮೊಗ್ಗ ಮತ್ತು ಬಸವೇಶ್ವರ ಹಾಸ್ಪಿಟ್ಲು ಮಂಜುನಾಥ ಡಾಕ್ಟ್ರ್ ಅಂತ ಅವರಿಗೆ ತೋರಿಸ್ತಾ ಇದ್ವಿ. ತಿಂಗ್ಳಿಗೆ ಒಂದ್ಸರಿ ಹೋಗಿ ಟೆಸ್ಟ್ ಮಾಡಿಸ್ತೀವಿ ಅಲ್ಲಿ. ಇವರು ಇಲ್ಲೂ ಎರಡು ದಿನಕ್ಕೆ ಒಂದ್ಸರಿ ಟೆಸ್ಟ್ ಮಾಡಿಸ್ರಿ, ಅವಾಗ ಇವಾಗ ಏರುಪೇರು ಆಗ್ತಿರ್ತೈತೆ ಅಂತ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಇಲ್ಲೇ ಮಾಡಿಸ್ಕೊಳ್ತಾ ಇದ್ದೀವಿ. ಮತ್ತು ನನಗೆ ಗರ್ಭಕೋಶ ಆಪ್ರೇಷನು ಆಗೈತೆ, ಅದ್ರದ್ದು ಅಷ್ಟೇ, ಅದ್ರದ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿರ್ತೈತೆ ಆವಾಗ. ಮತ್ತು ಅದು ಸೊಂಟ ನೋವಿಂದೊಂದು, ಕಾಲು ನೋವು, ಅದಕ್ಕೂ ಮೆಡಿಸನ್ ಕೊಟ್ಟಿದ್ದರು. ಇಂಜೆಕ್ಷನ್ ಎಲ್ಲ ಇವ್ರ ಹತ್ರನೇ ಹಾಕ್ಸ್ಕೊಂಡು ನಮಗೆ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮಳೆಗಾಲದಾಗೆಲ್ಲ ನಮಗೆ ಹೋಗೋಕ್ಕೂ ಆಗಲ್ಲ, ಹಾಗಾಗಿ ಇಲ್ಲೇ ಬಂದು ನಮಗೆ ಒಂದು ಚೆನ್ನಾಗೆಲ್ಲ ಇಲ್ಲಿ ಮಾಡ್ತಾಯಿದ್ದಾರೆ ರಜನಿ ಅಂತ ಹೇಳಿ.